ಬೆಳಿಗ್ಗೆ 7 ಗಂಟೆ ಕಾರ್ ತಗೊಂಡು ಹೋಗಿ ಒಂದು ಪ್ರೇಮಿಗಳನ್ನು ಒಂದು ಮಾಡಿದೆವು. ಹಾ, ಅಕ್ಕೋರ್ ಫಸ್ಟ್.
ಹಂಗ್ ಬಿ ಹಿಂಗ್ ಬಿ ಎರಡು ಕಡೆ ಊಟ ಮಾಡಿಸ್ಬೇಕಾದ್ರು ಫುಲ್ ಆಯ್ತು.
ಅದ ಅಲ್ಲ. Nagesh, happy married life. ಸ್ವಾಗತ ಸುಸ್ವಾಗತ my dear ವಡಾಲಿ ಅಂತ ನಿಮ್ಮ Golden loki guys. ಇವತ್ತ ಒಂದು ಮ್ಯಾರೇಜ್ ಅದ ರೀ, ಎರಡೂವರೆ ಮ್ಯಾರೇಜ್ ಆಕ್ಚುಲಿ. ನಮ್ಮ ಊರಾಗ ಒಂದು ಮ್ಯಾರೇಜ್ ರಿಂಗ್ ಹಾಕೊಂಡ್ ನೆನಪು ಹೋಗ್ಬಿಡ್ತೀರಿ ನಮ್ಗೆ. ನಮ್ಮ ಊರ್ದೊಂದು ಮ್ಯಾರೇಜ್ ಅದ ರೀ, ಅವನು ಫ್ರೆಂಡ್. ಹಂಗೆ ನಮ್ಮ ಇನ್ನೊಂದು ಮುಸ್ತರಿ ಊರ್ದಾಗ ಒಂದು ಮ್ಯಾರೇಜ್ ಅದ ರೀ. ಅಂದ್ರೆ ಎರಡು ಒಂದೇ ಊರಾಗವ, ಸ್ವಲ್ಪ ಅಷ್ಟೇ ಡಿಸ್ಟೆನ್ಸ್ ಸ್ವಲ್ಪ ದೂರ ಒಂದ್ ತಿಳ್ಕೊರಿ. ಸೊ ನಾನು, ರವಿ, ರಾಕೇಶ್, ನಮ್ಮ ಕಿರಣ್ ನಡೆದೇವ್ರಿ.
ಬರೋ ಗಾಡಿ
ನಾ ನಡೆಸ್ತಿರೋ ಗಪ್ಪು.
ನಡದ್ ನೋಡಿ ಗಾಡಿ.
ಹೊರಗೆ ಹೊರಗೆ ಹೋಗಿತ್ರಿ ಈಗ ಅದು. ಒಮ್ಮೆ ಕ್ರಾಸ್ ಮಾಡ್ಕೊ ಹೊರಗೆ ಹೊರಗೆ. ಫೇಸ್ ಮುಖ ಫೇಸ್ ವಾಶ್ ಮಾಡಿಲ್ರಿ 3 ದಿವಸ ಆಯ್ತು. ಯಾಕಂದ್ರೆ ಫೇಸ್ ವಾಶ್ ಹೈದರಾಬಾದ್ ಹೋಗಿದ್ದಲ್ರಿ, ಎಲ್ಲ ಬಿಟ್ಟು ಬಂದಿರೋದು. ಸೊ ಇವಾಗ ಒಂದು ಸಣ್ಣ ತಗೊಂಡು ಫೇಸ್ ವಾಶ್ ಮಾಡ್ಕೋಬೇಕು. ಸೊ ಇದು ಹಿಮಾಲಯ ಫೇಸ್ ನೋಡಿ, ಸುಮ್ಮನೆ ಟೆಂಪ್ರರಿ ಸಂಬಂಧ ರೀ. ಎಷ್ಟು ಹಣ ಇದು? 15, 10 ರೂಪಾಯಿ ಐತಲ್ರಿ. ಏನಾಗದ?
ಈಗೆಲ್ಲಿ ಇದು ಆಮ್ಯಾಗ ಹೋತ.
ಏನಾಗದ ರವಿ?
ಏನಿಲ್ಲಪ್ಪ.
ರವಿ ಹೆಚ್ಚಿಗೆ ಆಗ್ಲತ್ತಂತ್ರಿ. ಈಗ ಏನದ ಅಂದ್ರೆ ಏನೋ ಲಗ್ನ ಚಾಲನೆ ಆಗಿಲ್ರಿ, ಆದ್ರ ಬಿ ಅರ್ಧ ಗಜ್ರಿ ಖಾಲಿ ಆಗ್ಯಾವ. ಈಗ ಏನ್ ಖಾಲಿ ಮಾಡ್ರಿ ಅರ್ಧ. ಈಗ ನಮ್ಮ ಕೃಷ್ಣ ರೆಡ್ಡಿ ಸಾಹೇಬ್ರ ನಮ್ಮ ಮೂರ್ದರ ಲಗ್ನ ಅದರಿ ಅಲ್ಲ. ಈಗ ಅವರೆಲ್ಲ ಅಡಿಗೆ ಹಚ್ಚರ ಹಚ್ಚಲತ್ತಾರ. ಆ ಕಡೆ ಅಡಿಗೆ ಹಚ್ಚರ ಹಚ್ಚಲತ್ತಾರ, ಈ ಕಡೆ ತಿಮ್ಮರ್ದಿಲ್ಲತ್ತಾರ ನೋಡ್ರಿ. ಈಗ ಬಾಯಿ ಆಡಸ್ಲತ್ತಾರ.
ಏನಾಗಲ್ಲ.
ಹಾ, ಹೋಗಿ ಬರ್ತೀನಿ, ನಾವೇ ಒಂದೆರಡು ತಗೊಂಡು.
ಹಾ, ನೀವ್ ಒಂದ್ ಎರಡು ತಿನ್ನು.
ನಾಗೇಶ್ ಅಲ್ಲ?
ಅಲ್ಲ ನೋಡಿ ಗುಡ್ಯಾಗ.
ಹಾ, ನಾಗೇಶ್ ಲಗ್ನ ಮಾಡ್ಬಾರ ನೋಡ್ರ. ಫೇಸ್ ವಾಶ್ ಮಾಡ್ಕೊಂಡ್ರಿ 3 ದಿನ ಮಾಡ್ಕೊಂಬಲ್ ದಿವ ಜಸ್ಟ್ ಮಾಡ್ಕೊಂಡ. ನಾಗೇಶ್ ಲಗ್ನ, ನಾಗೇಶ್ ದೋಸ್ತಿ ನಿಮಗ. ಇಲ್ಲೊಂದ್ ಲಗ್ನ, ಅಲ್ಲೊಂದ್ ಲಗ್ನ ಅದ. ಬಟ್ ನಾ ಹೋಗತ್ತಂದ್ರ ಲಗ್ನ ಆಗಲ್ರಿ ಇವು. ಅದಕ್ಕೆ ನಮ್ ರೆಡ್ಡಿದು ಎಷ್ಟು ದೊಡ್ಡ ಮನ್ಸು ಅಂತಂದ್ರ ಅವ್ರ ಕೈದಾಗಿಂದ ಅಕ್ಕಿ ಕಾಳು ನಮ್ ಕೈದಾಗ ಕೊಟ್ಟಾರ ಅರ್ಧ.
ನೀ ಎಲ್ಲ ಕಡೆ ಬಿಡ್ಲಾಕ ಹೋಗ್ಬೇಡ, ಸಾಕು ಏಕೆ ಇಟ್ಕೊಂಡು ಕೂಡು.
ಎಲ್ಲ ಕಡೆ ಎಲ್ಲಿ ಬಿಡ್ಲದ್ದೆ? ಟಿವಿನಾಗ ಬಿಡ್ಲಿ.
ಬೇಡ.
ಅಕ್ಷತಿ ಬೀಳತ್ತವ್ರಿ ಈಗ.
ನಮಸ್ಕಾರ ರೀ.
ನಮಸ್ಕಾರ ಸರ್, ಆರಾಮಿದ್ರಿ? ಎಷ್ಟ್ ಲಗ್ನ ಮಾಡಿದ್ರಿ?
ಮಾಡ್ಬೇಕ್ರಿ, ಎಲ್ಲ ನಮ್ ತಮ್ಮಂದೇ ಅದ್ರಿ.
ನಿಮ್ ದೇವ ಮಾಡ್ಕೋತ್ರಿ? ಹಾ.
ಮುಂದೆ ಒಂದ್ ಫೋಟೋ.
ಯಾರ್ದು ಅವನ್ ಸಂಗಟ? ಇಲ್ರಿ, ಇವತ್ತು 25 ಎಷ್ಟ ಡೇಟ್ ಎಷ್ಟು ಇವತ್ತ? 19 ತಾರೀಕಿಗೆ ಒಂದೇ ಗುಡಿದಾಗ 3 ಲಗ್ನ ಅವರಿ. ಇಲ್ಲೊಂದು, ಅಲ್ಲೊಂದು, ಇನ್ನೊಂದ್ ಎಲ್ಲದ ನನಗೆ ಗೊತ್ತಿಲ್ಲ. 3 ಲಗ್ನ ಅವರಿ.
ರಾಜಟೇಶ್ವರ ಟೆಂಪಲ್ ದಾಗ ಒಂದಲ್ಲ.
ಅದು ಅಲ್ಲಿಂದ ಗುಡಿ ಬೇರೆ, ಅಲ್ಲಿ ಹೋಗ್ಬೇಕ್ರಿ ಮತ್ ನಾವು.
ಎರಡು ನೋಡ್ತೀವಿ ಈಗ.
ಹಾ.
ಒಂದೇ ಪೆಟ್ಟಿಗೆ ಎರಡು.
ಲಗ್ನ ಇದಕ್ಕೆ ನಮ್ ಕಡೆ ಭಾಸಿಂಗ್ ಅಂತ ನೋಡ್ರಿ, ಭಾಸಿಂಗ. ಎಣ್ಣೆ ಹಚ್ಲತ್ತಾರಿ, ಕಂಚಣಿ ಮಿಂಚಣಿ ಹಚ್ತಾರಿ. ಕಂಚಣಿ ಮಿಂಚಣಿ ಆಗಿದ್ಮೇಲೆ ಮತ್ತೇನಾಯ್ತದ ಅಂದ್ರೆ ತಾಳಿ ಕಟ್ತಾರ. ತಾಳಿ ಕಟ್ಟಿದ್ಮೇಲೆ ಸೋಬಾನ್, ಸೋಬಾನ್ ಆಗಿದ್ಮೇಲೆ ಮಕ್ಕಳು, ಮಕ್ಕಳಾಗ ತೊಟ್ಲು ಬಟ್ಲು. ಏ ಹಿಡಿ ಮುತ್ತೆ, ಅದಕ್ಕೆ ಹಿಡೀರಿ ಅದಕ್ಕೆ. ಅದು ಹಕ್ಕಿ ನೋಡ್ರಿ, ಹಕ್ಕಿ. Nagesh, happy married life. Nagesh ಪಂಚ ಹಾಕಿರ್ರಿ, ಮ್ಯಾಗ ರಾಮರಾಜ ಅಂಗಿ ಹಾಕಿರಿ. ಮತ್ತ್ ಮಸ್ತ್ ಕಾಣದ್ರ, ಸೆಕ್ಸಿ. ಏನದಪ್ಪ, ಏನದ ಹೇಳು? ನಾಗೇಶ್ ಮತ್ನು ಮಸ್ತ್ ಮಸ್ತ್ ಕಾಣದ್ರಿ, ದೃಷ್ಟಿ ಐತದ. ಸಾಯಂಕಾಲ ಮನೆಗೆ ಹೋಗಿ 1 ಕಿಲೋ ಮೆಣಸಿನಕಾಯಿ ತಗೊಂಡು ದಿಟ್ಟಿ ತೆಗೀರಿ.
ಅವ್ರು ಮದಿಮ ಗಡ್ಬಡ್ ಮಾಡಲ್ರಿ, ಹಿಂದಿದ್ದೀವಿ ಗಡ್ಬಡ್ ಮಾಡ್ದ ನೋಡ್ರಿ ಅರ್ಧ ಇವು.
ಅಣ್ಣ ನಾ ಬಂದಿಲ್ಲ ನೋಡ್.
ಏ ಬಂದಲ್ಲ ಗಣೇಶ್, ನೀ ಹೆಂಗ ಬರಲಿ? ಇವ್ನು ಮೂಗೇನ್ರಿ ಪೂರಾ ಡೈನೋಸರ್ ಮೂಗೋಗ್ಯದ. ಕಲ್ಯಾಣ್ ಅಬಾ ಬಾ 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 ಬಾ, ನಾನು ಬರ್ತಾ ಫ್ರೇಮ್ದಾಗ. ನಾಗೇಶ್ ಶೂಸ್ ಅವ ನೋಡ್ರಿ. ನಾಗೇಶ್ ಏನಂದಿ ಗಣೇಶ್?
ನಿಂದ ಯಾವಾಗ?
ನಂದು ಒಂದು ಒಳ್ಳೆ ಹುಡುಗಿ ಸಿಕ್ಕಾದ್ಮೇಲೆ ಇವತ್ತಿನ ಕಾಲದಾಗ ಒಂದು ಹುಡುಗಿ ಸರಿಯಾಗಿಲ್ರಿ. ದುಡ್ಡಿಗೋಸ್ಕರ ದುನಿಯಾ ಮಾಡತ್ತಾರ. ಬೇಡ ಬೇಡ ಅವ್ರು ಕಿರಿಕಿರಿ ಅಂತ ತಿಳ್ಕೊಂಡು ನಾನು ಸರಿಯಾಗಿರೋ ಹುಡುಗಿ ಸಿಗತನ
ವಿಜ್ಜಾನು
ವಿಜ್ಜ. ಸೊ ಗೈಸ್ ಆಲ್ಮೋಸ್ಟ್ ಅಲ್ಲೆಲ್ಲ ಭೇಟಿ ಆದೇವ್ರಿ. ನಮ್ದು ಅವ್ರದ್ರ ಮ್ಯಾರೇಜ್ ಇತ್ತಲ್ಲ, ಅವ್ರದೆಲ್ಲ ಭೇಟಿಯಾಗಿ ಕ್ಲಿಪ್ಸ್ ತಗೊಂಡು ನಮ್ ಫ್ರೆಂಡ್ಸ್ ಎಲ್ಲ ಜೊತೆ ಮಾತಾಡಿ ಊಟ ಮಾಡಂದ್ರು ಕೈ ಹಿಡಿದು ಹೇಳಿದ್ರು, ಬಟ್ ನಾ ಮಾಡಿಲ್ರಿ. ಯಾಕಂದ್ರೆ ಇಲ್ಲಿ ಮುಂದೊಂದ್ಸಲ ಮಾಡ್ಬೇಕಲ್ರಿ, ಅದ್ರ ಸಂಬಂಧ.
ಕೈ ಹಿಡ್ದಿಟ್ಟು
ಇವಾಗ ರವಿ, ಕಿರಣ, ರಾಕೇಶ್ ಇಲ್ಲ ಬಿಟ್ಟು ನಾವು ಹಿಂಗೆ ನಡೆದೀವ್ರಿ. ಸೊ ಎಲ್ರು ಅಂದ್ರಿ ಸಲ್ಮಾನ್ ಖಾನ್ ತರ ಕಾಣತಿ, ಸಲ್ಮಾನ್ ಖಾನ್ ತರ ಕಾಣ್ಲತ್ತಿದಂತೆ. ಬಟ್ ಅಷ್ಟೆಲ್ಲ ದೃಷ್ಟಿ ಆಗೈತ್ರಿ ನಂಗೆ ಗೊತ್ತು ಭಾಳ. ಮನೆ ಹೋಗೋ ದೃಷ್ಟಿ ತಕೋಬೇಕು. ಇವತ್ತು ಹೋಗ್ಬೇಕು, ಅಲ್ಲಿ ಹೋಗಬ್ರಿ ಮ್ಯಾರೇಜ್. ಮ್ಯಾರೇಜ್ ಇವ್ರ ಮ್ಯಾರೇಜ್ ಬಂದೆ ನೋಡ್ರಿ, ಅವರ ಫ್ಯಾಮಿಲಿ ಅವ್ರ ಮ್ಯಾರೇಜ್. ಅವ್ರ ಎದುರು ಗಣಪತಿ ಇಡ್ತಾರೆ, ಯಾಕಂದ್ರೆ ಯಾವುದೇ ಒಂದು ಬ್ಯಾಡ್ ಬ್ಯಾಕ್ಟೀರಿಯಾಗಳು ಬಂದ್ರು ಹಿಂಗ್ ಇದು ಹೊರ ಹೋಗ್ಲಿ ಅಂತ. ದೊಡ್ಡ ಬ್ಯಾಡ್ ಬ್ಯಾಕ್ಟೀರಿಯಾ ಇರೋದು ಏನ ಮಾಡ್ರ ತೋರಿಸ್ತೀನಿ ನಿಮ್ಗೆ ಹಂಗೆ. ವೈದ್ಯನಾಥ್ ಏನದಂದ್ರೆ ಸಿಕ್ಕಿದ ಚಾನ್ಸ್ ಅಂಬಲ್.
ವೈಜನಾಥ್ ಯಾರೋ?
ವಿಜಯ ವಿಜಯ ಸಾರಿ ಸಾರಿ, ಇವನ್ ಅಡ್ಡ ಹೆಸರು ಕಾಕ್ರೋಚ್ ಅದ ರೀ, ಚಳ್ಳಿ ಅಂತ ನಮ್ಗೆ. ಸಿಕ್ಕಿದ ಚಾನ್ಸ್ ಅಣ್ಣನ ಲಗ್ನ ಅಂತ ಹೊಸ ಬಟ್ಟಿ ತಗೊಂಡ್ರೆ ಸೋಟ್ರಿ ಇವ.
ವಿಜಯ್ ಕುಮಾರ್ ಅಣ್ಣ. ಇದೇನ್ ದಸ್ತಿ ಇದು? ಹಿಂಗೆ ಇರ್ತಾನೆ ಅದು.
ಪೌಚ್ ಅಂತಾರ ಅದಕ್ಕೆ,
ಇಲ್ಲಿ ಇದಕ್ಕ
ಪೌಚ್ ಅಂತಾರ.
ಅಲ್ಲೇ ಒಬ್ಬರಿ ನಾನು ದುಕಾನ್ದಾಗ ನೀವು ಕೊಟ್ಟಿಲ್ಲ ಅಂತ. ಕೈ ಒಂದ್ ಇದ್ರ ಗುಣ ಐತಲ್ಲ.
ಕೈರ್ ಪಾಪ ಹಾಕೊಂಡಾರ. ಮತ್ ಬಿ ಸೂಟ್ ಭಾರಿ ಕಾಣತ್ತ, ಕೈ ತೆಗೀರಿ ಮಸ್ತ್ ಕಾಣತ್ತ ಸೂಟ್, ಈಗ ಮಸ್ತ್ ಕಾಣತ್ತ.
Suit safari.
Smile smile. ಈಗ ಯಾಕೆ ಲೆಕ್ಕ ಹಾಕಿ ಅಂದ್ರೆ ಮುಂದೊಂದ್ ಲಗಡ್ ಬಿ ಅವೇ ಆಯ್ತಾವ ಅಂತ ಅವ್ರ ಅಂಡ್ರ ಹಾಕೊಂಡ ಅಂತ ಸೂಟ್ ಅಲ್ಲಿ ಒಳಗ
ಕಾಪಿ ಮಾಡಿದಾರಲ್ಲ.
ಪ್ಲೇಟ್ ತಗೊಂಡ್ ಹೋಗ್ಬಲ್ಲ ಬಂದಿರ, ಅಲ್ಲಿ ಪ್ಲೇಟ್ ತಗೊಂಡಿದ್ದೇವ್ರಿ. ಆಟಿಲ್ಲ ಪ್ಲೇಟ್ ಒಳಗ ಪೂರಾ ದುಬೈಲಿಂದ ಬಂದಾರ ನೋಡ್ರಿ ಇದು ಪೂರಾ. ಈ ಮಂದಿ ಹೀರೋ ಅವರೇ ಕಾಣತ್ತಾರ, ಅವರೊಬ್ಬರು ಇವರೊಬ್ಬರು ಇವರೊಬ್ಬರು, ಇವರಿಗೆ ದಿಟ್ಟೆ ಇದ್ದೀರಿ ಈ ಮಂದಿ. ಮದಿ ಮಗನ್ ಏನೋ ಯಾಕಡೆ ಮದಿ ಮಗ ಹಾಕೋರೆ ಹಾಕೋರೆ ಇನ್ನೊಂದ್ಸಲ ಹೇಳ್ರಿ, ಇನ್ನೊಂದ್ಸಲ. ಮದಿ ಮನಿ ಮಗ ಹಾರ ಅಂತ್ರಿ ಅವ್ರು. ಏನು
ಮಂದಿ ಮಗ, ಮಂದಿ ಮಗ.
ಮದಿ ಮನಿ ಮಗ ಹಾರ ಅಂತ. ಹಾ ಅಕ್ಕೋರ್ ಫಸ್ಟ್
ಹಂಗ್ ಬಿ ಹಿಂಗ್ ಬಿ ಎರಡು ಕಡೆ ಊಟ ಮಾಡೋ ಸುಮ್ಮನೆ ಊಟ ಮಾಡಿಸ್ಬೇಕಾದ್ರು ಫುಲ್ ಆಯ್ತದ.
ಅದ ಅಲ್ತಾರ, ಅಕ್ಕೋರ್ ಅಲ್ತಾರ. ನಿಮ್ಗೆ ನಾಚಿಕೆ ಬರ್ಬೇಕು, ಕೋಟ್ ಹಾಕೊಂಡು ನೀವೇ ತಿಲ್ಲತ್ತೀರಿ, ಮಂದಿ ಯಾವ ತಿನ್ನಿಸ್ತೀರಿ ಅಲ್ತಾರ ಅಕ್ಕೋರ್.
ಬೈ ಮದಿ ಮಗ ತಮ್ಮಗ್ ತಗೋರು.
ನೀವು ಬಾಜ್ಗಾರಿ ನಡ್ರಿ ಸಾತ್.
ತಿನ್ರಿ
ನಾವ್ ತಿಂತಲ್ರಿ.
ಸಾವುಕಾರ ಕೊಟ್ಟಕನ್ರಿ. ಯಾಕ ಯಾಕ ಹಿಂಗ? Thank you.
ನೀವು ತಣ್ಣಗಿದ್ದರೆ ನಮ್ಮ
ಆಯಿ ಅಲ್ಲತ್ತಾಳ, ನಾವು ತಣ್ಣಗಿದ್ರೆ ರೊಕ್ಕ ಕೊಡ್ತಾರೆ ಯಾರ ಅಂತ ಅಲ್ಲತ್ತಾಳೆ. ನನ್ನಂತ ಹೆಂಡತಿ ಸಿಗ್ಲಿ ಅಂತ. ಅಯ್ಯ ಬ್ಯಾಡ ಬ್ಯಾಡ ನಮ್ಗೆ. ಆಯ್ ಅಲ್ಲತ್ತಾಳ್ರಿ, ನಾವ್ 20 ರೂಪಾಯಿ ಕೊಟ್ಟನ್ರಿ ಪರಮಣ್ಣ, 20 ರೂಪಾಯಿ ಕೊಟ್ಟನ್ರಿ ಇವ ವಯಸ್ಸು 20 ರೂಪಾಯಿ ಕೊಟ್ಟನ್ ಆಕಿಗೆ.
ವೈದ್ಯರು ಮತ್ತು ನಾವು ಕಾರ ಬೆಳೆದಲ್ರಿ.
ವಿಜಯ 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 20 ರೂಪಾಯಿ ಕೊಟ್ಟನು.
ವೈಜನ್
ಕೊಟ್ಟದ ಆಯಿ ಅಂದಳು, ನನ್ನಂತಿಗೆ ನಿನಗೆ ಒಬ್ಬಾಕಿ ಹೆಂಡತಿ ಸಿಗಲಿ ಅಂತ.
ಇವಾಗ ರವಿ ಏನಂದ್ರೆ ಪ್ಯಾಂಟ್ ಚೇಂಜ್ ಮಾಡ್ಕೊಳತ್ತನ್ರಿ. ಆಲ್ಮೋಸ್ಟ್ ಎಲ್ಲ ಆಯ್ತು, ಎಲ್ಲ ಮುಗಿಸ್ಕೊಂಡೇವ್ರಿ. ಒಳಗೆಲ್ಲ ಮುಗ್ದೋಗ್ಯದ, ಊಟ ಅದು ಮುಗಿಸ್ಕೊಂಡೆವು, ಫೋಟೋ ತಗೊಂಡೆವು. ಚಂದ್ರ ಅವ್ರು ಎಲ್ಲರಿಗೂ ಸ್ನ್ಯಾಪ್ ಹಾಕೋರು, ಬಟ್ ಎಲ್ಲ ಫೇಲ್ ಆದವ್ರಿ. ನಮ್ಮ ಕಿರಣ್ ಅವ್ರ ಮನೆಗೆ ಹೋಗ್ಬೇಕಂತ ಕಾಯ್ಕೊಂಡ್ ಹೋಗ್ತಾರೆ, ಯಾಕಂದ್ರೆ ಹೊಲ್ದಾಗ ಎಮ್ಮೆ ಕಟ್ಟ ಬಂದವ್ರ ಅಂತ. ನಮ್ಮ ಮನಿ ಅಂಬದೇ ಇಲ್ರಿ, ಮನೆಗೆ ಹೋಗಲ್ರಿ ಒಟ್ಟ. ಅವ್ರ ಗ್ರಾಮ ಪಂಚಾಯತ್ ಮೆಂಬರ್ ನೋಡ್ರಿ. ಅಣ್ಣ ನಮಸ್ಕಾರ. ಹಾ ಆರಾಮಣ್ಣ, ನಾ ಊಟ ಮುಗಿಸ್ಕೊಂಡು ಹೋಗ್ರಿ.
ಆರಾಮ.
ಅವರು ರಾಜರೆಡ್ಡಿ ಚೌಲಾ ಅಂತ ಒಳ್ಳೆ ಮನುಷ್ಯರು. ಮುಂದೆ ಹೆಚ್ಚಿಗೆ ಮಾತಾಡ್ರೆ ಪೆಟ್ಟು ಬೀಳ್ತೇವ್ರಿ, ಅಷ್ಟಕ್ಕೆ ಹೆಚ್ಚಿಗೆ ಮಾತಾಡಲ್ಲ ನಾವು. ಗೈಸ್, ಇವತ್ತು ಒಂದು ಘನಂದರಿ ಕೆಲಸ ಮಾಡಿದೇವ್ರಿ. ಬೆಳಿಗ್ಗೆ 7 ಗಂಟೆ ಕಾರ್ ತಗೊಂಡು ಹೋಗಿ ಒಂದು ಪ್ರೇಮಿಗಳನ್ನು ಒಂದ್ ಮಾಡಿದ್ವಿ.
ಹಾ ಹಾ ಎಸ್
ಒಂದು ಪ್ರೇಮಿಗಳನ್ನ ಒಂದ್ ಮಾಡಿದೆವು. ಸೊ ನಾವು ಹೀರೋ ತರ ಫೀಲ್ ಆಗ್ಲತ್ತೇವ್ರಿ.
ಓದಿದ್ದೆ.
ಎಸ್, ಹೀರೋ ತರ ಫೀಲ್ ಆಗ್ಲತ್ತೇವ್ರಿ.
ಹಾ.
That is ಅದು ಒಂದ್ ಕಡೆ. ಬಟ್ ಅವ್ರ ತಂದೆ ತಾಯಿ ಬಿಟ್ಟು ಹೋಗಿರಲ್ರಿ, ಅವ್ರ ತಂದೆ ತಾಯಿ ಮನ್ಸ್ ಹೆಂಗಂಗಲ್ಲ ಹೇಳ್ರಿ. ಇದು ತಪ್ಪು ಪ್ರೇಮಿಗಳದಲ್ರಿ, ಈ ತಪ್ಪು ಯಾರ್ದಪ್ಪ ಅಂದ್ರೆ ಅವ್ರ ತಂದೆ ತಾಯಿದು. ತಂದೆ ತಾಯಿ ಆ ಮಕ್ಕಳಿಗೆ ಫ್ರೀಡಮ್ ಕೊಡ್ತಾರ್ರಿ. ಫ್ರೀಡಮ್ ಕೊಟ್ಟಿದ್ದಾಗ ಮಿಸ್ಯೂಸ್ ಮಾಡ್ಕೋತಾರ. ಅವ್ರಿಗೆ ಗೊತ್ತಿರ್ ತಂದೆ ತಾಯಿ ಫ್ರೀಡಮ್ ಕೊಟ್ರೆ ಮುಂದೆ ಹಿಂಗ ಹೋಗಿ ಹಿಂಗ ಆಗತ್ತಂತ, ಅದೇ ರೀತಿ ಆಗತ್ತೆ. ಸೊ ತಪ್ಪು ಯಾರ್ದಪ್ಪ ಅಂದ್ರೆ ತಂದೆ ತಾಯಿ. ಈ ರೀತಿ ಆಗ್ಲಾರ್ದೇನೆ ಪ್ರಿಕಾಷನ್ಸ್ ತಗೊಂಡ್ರಿ ಅಂದ್ರೆ ಈ ರೀತಿ ಸಮಸ್ಯೆಗಳೇ ಆಗಲ್ಲ. ಒಂದ್ ದೋಸ್ತನಾಗಿ ನಾವು ಏನ್ ಕರ್ತವ್ಯ ಮಾಡ್ಬೇಕು ಅದು ಕರ್ತವ್ಯ ನಾವು ಮಾಡಿದೇವ್ರಿ. ತಂದೆ ತಾಯಿ ಏನ್ ಕರ್ತವ್ಯ ಮಾಡ್ಬೇಕೈತೆ ಅವ್ರು ಮಾಡ್ಬೇಕಾಗಿತ್ತು, ಮಾಡಿಲ್ಲ ಅವ್ರು. ಫಾಲ್ಟ್ ಅವ್ರು. ಸೊ ಜಾಸ್ತಿ ಹೆಣ್ಮಕ್ಳಿಗೆ ಫ್ರೀಡಮ್ ಕೊಡಕ್ ಹೋಗ್ಬಾರ್ದು ನನ್ನ ಒಪಿನಿಯನ್ ಪ್ರಕಾರ. ಎಲ್ಲರೂ ಹಂಗೆ ಇರಲ್ಲ, ಬಟ್ ಕೆಲವೊಬ್ರು ಇರ್ತಾರೆ. ಸೊ ಫ್ರೀಡಮ್ ಜಾಸ್ತಿ ಕೊಡಕ್ ಹೋಗ್ಬಾರ್ದು, ಇಂಥ ಸಿಚುವೇಶನ್ ಫೇಸ್ ಮಾಡಕ್ ಸಿಗಲ್ರಿ. ಎಸ್ ಗೈಸ್, ಎಲ್ಲಾ ಮುಗಿಸ್ಕೊಂಡು ಒಂದೆರಡು ಫೋಟೋ ಹೊಡ್ಕೊಂಡು ನಾವು ಕಾರ್ ತಗೊಂಡು ನಾನು, ರವಿ, ನಮ್ಮ ಕಿರಣ್ ಊರಿಗೆ ನಡೆದೇವ್ರಿ. ಸೊ ಗೈಸ್, ಇವತ್ತು ಮಾಡಿದ ಇಷ್ಟೇ. ಸಾಯಂಕಾಲ ಒಂದು ಡಿಜೆ ಮೆರವಣಿಗೆ ಇದೆ ರೀ, ಅದಕ್ಕೆ ಹೋದ್ರು ಹೋಗ್ಬೇಕ್ರಿ. ಯಾಕಂದ್ರೆ ಇವಾಗೆಲ್ಲ ಯಾಕೆ ಹೋಗ್ತೀವಿ ಅಂದ್ರೆ ನಮ್ ಸಂಬಂಧ ಅಲ್ರಿ. ಸೊ ಮುಂಬರೋ ದಿನಗಳಲ್ಲಿ ನಮ್ದೇನಾದ್ರು ಫಂಕ್ಷನ್ಸ್ ಇದ್ವು ಅಂತಂದ್ರೆ ನಮ್ ಫಂಕ್ಷನ್ಸ್ ಜಾಸ್ತಿ ಜನ ಸೇರ್ಲಿ, ಒಂದು ಘನತೆ ಗೌರವ ಜಾಸ್ತಿ ಆಗ್ಲಿ. ನಮ್ಮ ಮನೆ ಫಂಕ್ಷನ್ ಜಾಸ್ತಿ ಜನ ಬಂದ್ರೆ ಜಾಸ್ತಿ ಒಂದು ರೆಸ್ಪೆಕ್ಟ್ ಸಿಗುತ್ತೆ. ಆ ಸಮಾನ ಎಲ್ಲ ಫಂಕ್ಷನ್ ಅಟೆಂಡ್ ಆಗ್ತೀರಿ ಅಷ್ಟೇ. ನಮ್ಮ ವಿಜಯ್ ಅವರು ಹೇಳ್ರಿ, ನೀವೇನ್ರ ಪಾರ್ಟಿ ಎಣ್ಣೆ ಹೊಡಿಯಂಗ್ ಇದ್ದಿತ್ತು ಅಂತಂದ್ರೆ ಒಂದ್ ಬೀರ್ದಾಗ 5 ಮಂದಿ ಆಗ್ಬೇಕಂತ್ರಿ. ವಿಜಯ್ ರೂಲ್ಸ್ ಅವು. ಜಾಸ್ತಿ ಫ್ರೀಡಮ್ ಕೊಡಕ್ ಹೋಗ್ಬೇಡಿ. ಗೆಳೆಯನಾಗ ಏನ್ ಕೆಲಸ ಮಾಡ್ಬೇಕಾಗಿತ್ತು ಅದು ಮಾಡ್ರಿ, ಒಬ್ಬ ಅಣ್ಣನಾಗ ಏನ್ ಕೆಲಸ ಮಾಡ್ಬೇಕು ಅದು ಮಾಡ್ರಿ, ಒಬ್ಬ ತಂದೆಯಾಗ ಏನ್ ಕೆಲಸ ಮಾಡ್ಬೇಕಿತ್ತು ಆ ಕೆಲಸ ಮಾಡ್ರಿ. ತೊಗೊಂಡ ಹತ್ರ ಬಂದ್ ತಂಪು ಪಾನೀಯ ಕುಡ್ಲತ್ತೇವ್ರಿ. ಆಕ್ಚುಲಿ ಲಗ್ನಕ್ಕೆ ಹೋಗಿ ಭಾಳ ಬಿಸಿಲದಲ್ರಿ, ಅದ್ರ ಸಂಬಂಧ ತಂಪು ಪಾನೀಯ ಕುಡ್ಲತನ.
ತೋರಿ.
ಕಿರಣ್ ಸ್ವಲ್ಪ ಕುಡ್ದು ಕೊಟ್ಟು ನೀವು ಅನ್ನೋದು ಹೊಡ್ರ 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 ಹೊಡ್ರಿ ಎಣ್ಣೆ ಹೊಡ್ಲತ್ತಿ ಹೊಡ್ರ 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 ಹೊಡ್ರಲ್ಲ. ಆಯ್ತು ನೋಡ್ರಿ, ಇವತ್ತಿನ ದಿನ ವೆಲ್ ಸ್ಪೆಂಡ್ ಆಯ್ತು. ಬಟ್ ಇದೇ ರೀತಿ ದಿನಗಳು ಹೋದ್ವು ಅಂತಂದ್ರೆ ನಮಗೆ ಹೆಣ್ಣು ಕೊಡೋರು ಕೊಡ್ತಾರ್ರಿ, ಬಟ್ ಹುಂಡ ಕಮ್ಮಿ ಕೊಡ್ತಾರೆ. ಮತ್ತೆ ಗಾಡಿ ಹೋಗ್ಲದ ಗಾಡಿ ಚಾಲಾಗಲ್ಲ ಅಂತ ಹೋಲಿ ಚಾಲು ಐತ್ ನೋಡ್ರಿ ಗಾಡಿ. ಮತ್ತೆ thank you ರೀ, ಮತ್ತೆ ಮತ್ತೆ thank you Appu. ಕಳದಾಗನೇನ್ರಿ ಎಲ್ಲಿ ಕಳದಾಗೇನ?
ಹಾ.
ಕೌನ್ಸ ಗಲ್ಲಿ ಮೇ ಘೂಮ್ ಗಯಾ वो?
ಸಿರಾಜ್ ಭಾಯ್ ಬಂದಿವಲ್ಲ, ನಾಷ್ಟ ಮಾಡಕ್ ಬಾ ಅಂತ ಹೇಳಿ.
ನಾಷ್ಟ ಮಾಡ್ಲಾ ಬರ್ರಿ ಅವ್ರು ಪೂರಾ ಆಲೂಬಾತು ಸುಸಲಾ ಎಲ್ಲ ಪೂರಾ ಪ್ಲೇಟ್ ತುಂಬ ತುಂಬ ಕೊಡ್ತಾರ ನೋಡ್ರಿ. ಇಲ್ಲ ಇಲ್ಲ ಮಾಡ್ಲತ್ತಾರ ಅವು ಸುಡೋ ಸಿರಸ್ ಬೈದೇವ್ ಅವು.
ನಂದೊಂದ್ ಹಾಕ್, ನನ್ ದುಕಾನ್ದೊಂದ್ ಹಾಕಣ.
ಇದು ಏನದ ಅಂದ್ರೆ ನಮ್ ಇಬ್ರಾಹಿಂ ಮುಂದ್ರಿ ಇಂಡಿಯನ್ ಪೆಟ್ರೋಲ್ ಬಂಕ್ ಅದ ನೋಡ್ರಿ. ಇಂಡಿಯನ್ ಪೆಟ್ರೋಲ್ ಬಂಕ್ ಇದ್ರ ದುಕಾನ್ ಅದ. ಬಂದ್ ಮಜಾಕು ಮಾಡ್ಬೋದು, ಕೆಲಸನೂ ಮಾಡಿಸ್ಕೋಬಹುದು. ಏನ್ ಕೆಲಸ ಮಾಡ್ತಾಣ
ಹೇಳ್ಬೇ ಕೆಲ್ಸ.
ಅಂತನ್ರಿ ಇವ. ನೀವೇನ್ ಮಾಡ್ತೀರಿ? ಕೈದಾಗ ಪಾನ ಹಿಡಿದು ದೂರ ಮುಸ್ಲಿಂ ಮಾಡ್ತೀವಿ ಅಂತ ನಾವ.
ಹಡ್ಬೆ ಕಚೋರಿ ತಿಲ್ಲ ಬಂದೀವ್ರಿ. ನಮ್ಮ ಊರ್ಲಿಂದ 10 ಕಿಲೋಮೀಟರ್ ಚುರುಗುಪ್ಪ ಅಂತ ಅಲ್ಲಿ ಬಂದೀವಿ. ನಮ್ಮ ಸಬ್ಸ್ಕ್ರೈಬರ್ ಹೊಡ್ರಿ ಅವ್ರು. ಇವತ್ತ ನಮ್ಮ ಫ್ರೆಂಡ್ ಒಂದು ಮ್ಯಾರೇಜ್ ಹೋಗಿದೇವಲ್ರಿ, ವಿಜಯ್ ಅಂತ, ಅವ್ರದ್ದು ಅಣ್ಣಂದು ಡಿಜೆ ಇತ್ತು. ನಾವ್ ಹೋಗಲ್ರಿ, ಯಾಕಂದ್ರ ನಮ್ ತಿರಿ ತಿರಿ ಸಾಕಾಗ್ಯದ.
7:30 8 ಆತದ.
ನಮ್ಮ ಯಾರು ಇಲ್ಲ ಅಂತ ತಿಳ್ಕೊಂಡು ಇವತ್ತು ಇಲ್ಲೇ ಇರಮ್ಮ ಬಂದಿನ್ರಿ. ಸ್ವಲ್ಪ ಚಿಕನ್ ತಗೊಂಡ್ ಹೋಗೋದು ಮನೆ ನಾನು, ಯಾಕಂದ್ರೆ ಬೆಂಕಿ ಬಂದಾನ್ರಿ ಮನೆ. ಪಾನಿಪುರಿ ತಿಂದು ಹೋಗ್ತೇವೆ ನಾನು ರವಿ. ಬ್ಲಾಗ್ ಹೆಂಗ್ ಮಾಡ್ತೀರ ಎಲ್ಲ ಆಡಬೇಕಲ್ಲ, ಯಾರಿಗ್ ಬಂದಿಲ್ಲ.